ಕಳೆ ಬಿಟ್ಟರೆ ಗಿಡನೇ ಕಾಣ್ತಿದ್ದಿಲ್ಲ. ಆ ಆ ಒಂದು ಸ್ಥಿತಿಯಲ್ಲಿ ಇತ್ತು ತೋಟ.
ಭತ್ತ ಮಾಡಿ ಜಮೀನೇ ತೋಟ ಮಾಡೋದೇ ಒಂದು ಸವಾಲು.
ಹಾಂ
ಕೆಲವೊಬ್ಬರು ರಾಸಾಯನಿಕ ಭಾಳ ಬಳಸಿದರು,
ಹಾಂ ಇವತ್ತು ನೀವು ನೋಡ್ಬೋದು ಒಂದು ವರ್ಷ ಅವಧಿಯಲ್ಲಿ ಬದಲಾವಣೆ ಅನ್ನೋದು ಈ ರೀತಿ ಗಿಡ ಇದೆ.
ನಾನು ರಾಸಾಯನಿಕ ಬಳಸಲಿಲ್ಲ.
ನಮಸ್ತೆ ರೈತ ಬಂದವರೇ, ಹರ್ಷ ಅಂತ. ಈ ತೋಟ ಬಂದ್ಬಿಟ್ಟು ಈ ಹಿಂದೆ ವರ್ಷದಿಂದ ನಾನು ಬಂದಾಗ ತೋಟದಲ್ಲಿ ಸಣ್ಣ ಸಸಿಗಳಿದ್ವು, ಗಿಡಗಳಲ್ಲಿ ಏನು ಬೆಳವಣಿಗೆ ಇದ್ದಿದ್ದಿಲ್ಲ. ಏನಪ್ಪ ಅಂತಂದರೆ ರೈತರು ಒಂದು ಆತಂಕದಲ್ಲಿದ್ದರು, ಈ ಮಣ್ಣಲ್ಲಿ ಈ ಜಮೀನಲ್ಲಿ ತೋಟದಲ್ಲಿ ಅಡಿಕೆ ಬರ್ ಬರುತ್ತೋ ಇಲ್ಲೋ ಅನ್ನೋ ಒಂದು ಏನಪ್ಪ ಡೌಟಲ್ಲಿದ್ದರು. ಆ ಸಮಯದಲ್ಲಿ ನಾನು ಭೇಟಿ ಕೊಟ್ಟಾಗ ಭೇಟಿ ಕೊಟ್ಟು ರೈತರಿಗೆ ಒಂದು ನನ್ನ ಮಾರ್ಗದ ದರ್ಶನದ ಜೊತೆಗೆ ಅವರು ಯಾವ ರೀತಿ ಮಾಡಬೇಕು ಅಂತಂದು ಹೇಳ್ಕೊಟ್ಟಾಗ ಅವರು ಅದೇ ರೀತಿ ಫಾಲೋ ಮಾಡಿದರು ಫಾಲೋ ಮಾಡಿದರು ಒಂದು ವರ್ಷ ಅವಧಿಯಲ್ಲಿ ಗಿಡ ಇಷ್ಟಿದ್ದಿದ್ದು ಕಳೆ ಬಿಟ್ಟರೆ ಗಿಡನೇ ಕಾಣ್ತಿದ್ದಿಲ್ಲ. ಆ ಆ ಒಂದು ಸ್ಥಿತಿಯಲ್ಲಿ ಇತ್ತು ತೋಟ. ಇವತ್ತು ನೀವು ನೋಡ್ಬೋದು ಒಂದು ವರ್ಷ ಅವಧಿಯಲ್ಲಿ ಬದಲಾವಣೆ ಅನ್ನೋದು ಈ ರೀತಿ ಗಿಡ ಇದೆ. ಸುಮಾರು ನನಗಿಂತ ಎತ್ತರ ಇದೆ, ಸುಮಾರು ಎಂಟು ಹತ್ತು ಅಡಿ ತನಕನೂ ಎತ್ತರ ಹೋಗಿದೆ. ಇದು ನನ್ನ ಬಾಯಗಳಕ್ಕಿಂತ ರೈತರು ಪರಿಚಯ ಮಾಡ್ಕೊಳ್ಳೋಣ, ರೈತರಿಂದನೇ ಕೇಳೋಣ. ಅಣ್ಣ ದನ್ ನಮಸ್ಕಾರ ಸರ್, ಯಾವ ಊರು, ಯಾವ ತಾಲೂಕಿದು?
ನಮಸ್ಕಾರ. ಹೊನ್ನಾಳಿ ತಾಲೂಕು, ದಾವಣಗೆರೆ ಜಿಲ್ಲೆ, ಕೂಲಂಬಿ.
ಕೂಲಂಬಿ. ನಿಮ್ಮ ಹೆಸರು ಸರ್?
ಗುರುಪ್ರಸಾದ್ ಅಂತ.
ಗುರುಪ್ರಸಾದ್ ಸರ್, ಎಷ್ಟು ಗಿಡ ಬರುತ್ತೆ ಇದು?
ಇದು ಒಂಬೈನೂರೈವತ್ತು ಗಿಡ.
ಒಂಬೈನೂರ ಐವತ್ತು ಗಿಡ ಬರುತ್ತೆ ಸರ್. ಇದೇ ಈ ಒಂದು ವರ್ಷದಿಂದ ನಾವು ಭೇಟಿಯಾದಾಗ ನಿಮ್ಮ ತೋಟದ ಪರಿಸ್ಥಿತಿ ಹೇಗಿತ್ತು ಸರ್?
ಗಿಡ ಇದು ನೀರಾವರಿ ಭತ್ತ ಮಾಡಿದ ಜಮೀನು.
ಹಾಂ,
ಈ ಭತ್ತ ಮಾಡಿದ ಜಮೀನೇ ತೋಟ ಮಾಡೋದೇ ಒಂದು ಸವಾಲು. ಹ್ಞೂ ಅದು ಏನು ಟ್ರಿ ಯಾವ ನಾನು ಫಸ್ಟು ಜೈವಿಕವಾಗಿ ಇದು ಸಾವಯವವಾಗಿ ಬೆಳಿಬೇಕು ಅನ್ನೋದು ಒಂದು ಭಾರಿ ಕಾನ್ಸೆಪ್ಟು.
ಸವಾಲು, ಅದೇ ಕಾನ್ಸೆಪ್ಟು.
ಅದರಲ್ಲಿ ನಾವು ಇಷ್ಟು ದಿವಸ ಭತ್ತ ಬೆಳೆದು ಆ ಭೂಮಿನ ಹಾಳು ಮಾಡಿಬಿಟ್ಟಿದ್ದೀವಿ.
ಹಾಂ ಹಾಂ ಸರ್,
ಅದನ್ನು ಕನ್ವರ್ಟ್ ಮಾಡ್ಕೊಂಡು ನಾವು ಅಡಿಕೆನ ತರಬೇಕು ಅಂದರೆ ಒಂದು ಸ್ವಲ್ಪ ಸವಾಲಾದಂಗೆ ಚಾಲೆಂಜಿಂಗ್ ಇತ್ತು.
ಸವಾಲು, ಚಾಲೆಂಜಿಂಗ್ ರೋಲ್ ಒಂಥರ. ಹಾಂ
ಅದ್ರ ಪದ್ಧತಿ ಪ್ರಕಾರ, ಸಾವಯವ ಪದ್ಧತಿ ಪ್ರಕಾರ ಏನು ಮಾಡಬೇಕು ಆ ಥರ ಮಾಡ್ಕೊಂಬಂದ್ವಿ.
ಹಾಂ
ಆದರೆ ಅದು ಅದನ್ನು ಸರಿ ಆಗಬೇಕು ಅಂದರೆ ಮ ಏನು ಆಗಬೇಕು ಏನು ಮಾಡಬೇಕು ಅಂತ ಸೊ ಯೋಚನೆ ಮಾಡಿದಾಗ ನಾನು ಬೇರೆ ನಮ್ಮ ಫ್ರೆಂಡ್ ಹತ್ರ ಹಿಂಗೆ ಕೇಳಿದೆ, ಹಿಂಗೆ dr soil ಹಿಂಗೆ ನೋಡು ಮಾಡ್ತೀಯಾ ಅಂತ ಅಂದರು. ನಾನು ಹಂಗಾಗಿ ನಿಮಗೆ ಫೋನ್ ಮಾಡಿ ಸಂಪರ್ಕಕ್ಕೆ ಬಂದೆ.
ನಮ್ಮ ಸಂಪರ್ಕಕ್ಕೆ ಬಂದ್ರಿ ನೀವು. ಹಾಂ ಸರ್.
ಅವಾಗ
ಸರ್, ಅವತ್ತಿನ ಮಟ್ಟಕ್ಕೆ ಗಿಡ ಇಷ್ಟಿತ್ತು ಕರೆಕ್ಟಾ?
ಗಿಡ ಅಷ್ಟಿತ್ತು.
ಒಂದು ಒಂದು ವರ್ಷದ ಅವಧಿಯಲ್ಲಿ ನಾನು ಹೇಳೋದು
ಒಂದು ವರ್ಷದ ಅವಧಿ ಎಂಟು ತಿಂಗಳ ಗಿಡ ಅದು ಇಷ್ಟೇ ಇತ್ತು.
ಇಷ್ಟಿತ್ತು. ಈಗ ಏಜ್ ಏನಾಗಿದೆ ಗಿಡಕ್ಕೆ?
ಈಗ ಬರೀ ಇಪ್ಪತ್ತ ಒಂದು ತಿಂಗಳು.
ಇಪ್ಪತ್ತೊಂದು ತಿಂಗಳು.
ಹ್ಞೂ
ಬದಲಾವಣೆ ಅನ್ನೋದು ನೀವು ಅಂದ್ಕೊಂಡಿದ್ರೆ ಈ ನಮೂನೆ ಆಗುತ್ತೆ ಅಂತ
ಈ ನಮ್ನಿ ಆಕತಿ ಅಂತ ಅನ್ಕೊಂಡಿದ್ದು ಅನ್ಕೊಂಡಿದ್ದು
ಅನ್ಕೊಂಡಿದ್ದಿಲ್ಲ. ಯಾಕಂದರೆ ಅವತ್ತಿನ ಟೈಮಲ್ಲಿ ನಾನು ತೋಟದ ಪರಿಸ್ಥಿತಿ ನೋಡಿ ನೀವು ಮಾಡೋ ಅಂಥ ಒಂದು ಹಸಿರೆಲೆ ಗೊಬ್ಬರದ ಮಲ್ಚಿಂಗು, ಆಮೇಲೆ ಸದಾ ಹಸಿರೆಲೆ ಗೊಬ್ಬರನ ಗ್ಯಾ ತೋಟದಲ್ಲಿ ಕಳೆ ಬರಲಿಲ್ಲಂಗೆ ಗ್ಯಾಪ್ ಕೊಡ್ದಂಗೆ ನೀವು ಹಸಿರೆಲೆ ಗೊಬ್ಬರ ಸೋಯಾಬೀನ್ ಆಗಿರ್ಬೋದು, ತೊಗರಿ ಆಗಿರ್ಬೋದು, ಈ ಥರ ಹಾಕಿ ಮಲ್ಚಿಂಗ್ ಮಾಡ್ತಾ ಮಾಡ್ತಾ ಬಂದು ನಮ್ಮ dr soil ಜೊತೆಗೆ ಸ್ಲರಿ ಎನ್ರಿಚರ್, ಇದು ಎರಡೂ ಕೂಡ ನೀವು ಬಳಸಿದಾಗ ಈ ಪ್ರಮಾಣದಲ್ಲಿ ಬದಲಾವಣೆ, ಒಂದು ಅದ್ಭುತ ಬದಲಾವಣೆ ನಾನು ಹೇಳ್ತಾ ಇರೋದು. ನೀವು ಈ ಬದಲಾವಣೆ ಮಲ್ಚಿಂಗು ಇದೇ ಪ್ರೊಸೆಸಲ್ಲೇ ನೀವು ಬಂದ್ರಿ ಅಲ್ವಾ? ಈಗ ಅಕ್ಕಪಕ್ಕ ತೋಟದವರು ನಿಮಗೆ ಕಂಡರು ಏನಂದರು, ಈ ನಿಮ್ಮ ಭೂಮಿಯಲ್ಲಿ ಬರಲ್ಲ ಅಂತಿದ್ರು.
ಏ ಇದು ಏ ನಿಂದು ಅಡ್ಡು ಅಡ್ಲು ಹೊಲ ಅಂತಾರೆ. ಅಡ್ಲು ಅಂದರೆ ಇಲ್ಲಿ ತಗ್ಗು ಹೊಲ ಇದು.
ಹಾಂ ಹಾಂ ಸರ್.
ಏ ನಮ್ಮ ತೆಂಬದಾಗ ಬಂದಂಗೆ ಬರಲ್ಲ ಅಂತ ಭಾಳ ಜನ ಹೇಳಿದರು.
ಹಾಂ ಸರ್.
ಆಯ್ತು ನೋಡೋಣ ಯಾಕೆ ಬರಲ್ಲ ಅಂತ.
ಹಾಂ
ಕೆಲವೊಬ್ಬರು ರಾಸಾಯನಿಕ ಭಾಳ ಬಳಸಿದರು, ನನ್ನ ಫ್ರೆಂಡ್ಗಳು ಎಲ್ಲರೂ ಬಳಸಿದರು.
ಹಾಂ ಹಾಂ ಬಳಸಲಿಲ್ಲ.
ನಾನು ರಾಸಾಯನಿಕ ಬಳಸಲಿಲ್ಲ, ಗಿಡಕ್ಕೆ ರಾಸಾಯನಿಕ ಬಳಸಲಿಲ್ಲ. ರಾಸಾಯನಿಕ ಬಳಸಬಾರ್ದು ಅನ್ನೋ ಉದ್ದೇಶಕ್ಕೆ ನಾನು
ಸಾವಯವ
ಸಾವಯವ ಮಾಡಬೇಕು ಅನ್ನೋ ಸಾವಯವ ಮಾಡಬೇಕು ಅಂತ ಅಂದಾಗ ನನಗೆ ಮೊಬೈಲಲ್ಲಿ ನನಗೆ ಎಲ್ಲ ಇದರಲ್ಲಿ ಸಿಕ್ಕಿದ್ದು ಫಸ್ಟ್ ಡಾಕ್ಟರ್ ಸಾಯಲ್ಲೇ ಆಪ್ಷನ್.
ಆಪ್ಷನ್. ಹಾಂ ಸರ್.
ಯಾಕೆಂದರೆ ಬೇರೆ ಇದ್ದಾವೆ, ಆದರೆ ಅದು ಜನ ಬಳಕೆ ಇಲ್ಲ, ಪ್ಲಸ್ ಅದ್ರದ್ದು ಇದು ಗೊತ್ತಿಲ್ಲ ಜನಕ್ಕೆ.
ಹಾಂ ಹಾಂ
ಈಗ ಜನ ಬಳಕೆ ಹತ್ರ ಇರೋದು ಅಂದರೆ dr soil.
Dr soil
ಹಂಗಾಗಿ ನಾನು ಡಾಕ್ಟರ್ ಸಾಯಲ್ಗೆ ಒತ್ತು ಕೊಟ್ಟೆ ನೋಡೋಣ ಅಂತ.
ಒತ್ತು ಕೊಟ್ರಿ ಸರ್. ಜನ ನೋಡಿದ್ರಲ್ಲ, ಒಂದು ವರ್ಷದಿಂದ ಇದ್ದಾಗೂ ನೋಡಿದ್ದಾರೆ, ಅವತ್ತು ನಿಮ್ಗೆ ಆಡ್ಕೊಂಡಿದ್ದಾರೆ, ಏನಪ್ಪ ಏ ಈ ಜಮೀನಲ್ಲಿ ಈ ತೋಟದಲ್ಲಿ ಬರಲ್ಲ. ಇವತ್ತು ಜನ ನೋಡ್ತಾ ಇದ್ದಾರೆ, ಅವರ ಒಂದು ಅಭಿಪ್ರಾಯ ಏನಂತೀರ?
ಏ ತೋಟ ಇನ್ನು ನೀನು ಭಾರಿ ಚೆನ್ನಾಗಿ ಮೇಂಟೈನ್ ಮಾಡಿದ್ಯಪ್ಪ ತೋಟಕ್ಕೆ, ಏನು ಹಾಕಿದಿ ಏನು ಅಂತ ಕೇಳ್ತಾರೆ.
ಹಾಂ ಹಾಂ
ನಾವು dr soil ಹಾಕಿದೇವಪ್ಪ, ಸಾವಯವ ಫಸ್ಟ್ ಮಾಡ್ತಿರೋದು ಸಾವಯವ ಕೃಷಿ ಕೃಷಿ ನನ್ನ ಕಾನ್ಸೆಪ್ಟ್ ಅದಷ್ಟೇ.
ಹಾಂ ಸಾವಯವ ಸಾವಯವ ಹಾಂ ಹಾಕಲ್ಲ ಸರ್.
ಗೊಬ್ಬರ ಮಾತ್ರ ನಾನು ಹಾಕಲ್ಲ. ಹ್ಞೂ ಏ ಹಂಡ್ರೆಡ್ ಪರ್ಸೆಂಟ್ ತೃಪ್ತಿ ಐತಿ.
ನಿಮಗೆ ತೃಪ್ತಿ ಆಯ್ತಾ ಮಾಡಿದ್ಮೇಲೆ? ಹಂಡ್ರೆಡ್ ಪರ್ಸೆಂಟ್. ನಿಮ್ಮ ತಂದೆಯರು ಏನಂದ್ರು, ಮನೇಲಿ ಏನಂದ್ರು?
ಅವರು ಹಂಡ್ರೆಡ್ ಪರ್ಸೆಂಟ್ ತೃಪ್ತಿ ಇದ್ದಾರೆ.
ತೃಪ್ತಿ ಇದೆ.
ಹಾಂ,
ಸಾವಯವ ಪದ್ಧತಿಯಲ್ಲಿ ಡಾಕ್ಟರ್ ಸಾಯಿಲ್ ಬಳಸಿ ಯಾವ ರೀತಿ ಮಾಡ್ಬೇಕಂತಂದು ಅವತ್ತು ಹೇಳೋಗಿದ್ದೆ. ಅವತ್ತು ಗಿಡ ನಿಮ್ಮದು ಸಣ್ಣದು ಇಷ್ಟಿತ್ತು, ಬೆಳವಣಿಗೆ ಇದ್ದಿದ್ದಿಲ್ಲ.
ಹೌದು ಹೌದು.
ಅವತ್ತಿಗೂ ಇವತ್ತಿಗೂ ನಿಮ್ಮ ಒಂದು ಅನುಭವ ಏನು ಹೇಳ್ತೀರ?
ನೂರಕ್ಕೆ ನೂರು ನಾನು ಒಪ್ಕೊಂತೆ.
ಹಾಂ
ನೂರಕ್ಕೆ ನೂರು ನನಗೆ ತೋಟದ ಬೇರೆಯವ್ರು ಹೇಳಕ್ಕೆ ನೂರಕ್ಕೆ ನೂರು ನನಗೆ ಅನುಭವ ಆಗಿದೆ.
ಹಾಂ ಅನುಭವ ಆಗಿದೆ.
ನಮ್ಮ ಮಗ ಮಾಡಿರೋದು ಅನುಭವ ಆಗಿದೆ, ಅನುಭವ ಆಗಿದೆ.
ನಮ್ಮ dr soil ಇಲ್ಲಿ ಈ ಬದಲಾವಣೆ ತರಕ್ಕೆ ಎಷ್ಟು ಪಾತ್ರ ಕೊಟ್ಟೈತೆ ಅಂತ ಹೇಳ್ತೀರಿ ನೀವಾಗಲಿ ನೀವಾಗಲಿ?
ಭಾಳ ಪಾತ್ರ ಕೊಟ್ಟು
ಏ ಹಂಡ್ರೆಡ್ ಪರ್ಸೆಂಟ್ ಪಾತ್ರ ಕೊಟ್ಟೈತಿ ನನಗೆ.
ಹಾಂ
ಭೂಮಿಲಿ ನಾನು ಗಿಡ ಬೆಳವಣಿಗೆಗಿಂತ ಭೂಮಿಲಿ ಬದಲಾವಣೆ ಕಂಡಿದ್ದೀನಿ.
ಕಂಡಿದ್ದೀರ ಕಂಡಿದ್ದೀರ.
ಹ್ಞೂ ಕಂಡಿದ್ದೀನಿ.
dr soil ನಿಮಗೆ ತೃಪ್ತಿಕರವಾಗಿತ್ತು,
ಅದು ಭೂಮಿ ತೃಪ್ತಿಕರ. ಭೂಮಿ ಬದಲಾವಣೆ ಮಾಡಿರೋದಕ್ಕೋಸ್ಕರ ಗಿಡ ಬದಲಾವಣೆ ಆಗೇ ಇದೆ.
ಬದಲಾವಣೆ ಆಗಿದೆ.
ಹ್ಞೂ
ಈ ಹಿಂದೆ ನಾವು ನಿಮ್ಮ ಭೇಟಿ ಕೊಟ್ಟಾಗ ಈ ಭೂಮಿಯಲ್ಲಿ ಎರೆಹುಳ ಬರುತ್ತೋ ಇಲ್ಲೋ ಅನ್ನೋದು ಒಂದು ಡೌಟಲ್ಲಿದ್ರಿ ನೀವು.
ಕ ಇತ್ತು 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 ಎರೆಹುಳ ನಾನು ನೋಡೇ ಇಲ್ಲ.
ನೋಡೇ ಇಲ್ಲ.
ನಾನು ಡಿಗ್ಗರ್ ಹೊಡೆಸಿದಾಗೂ ಅನಾಡಿ ಇಡೀ ಒಂಬೈನೂರ ಐವತ್ತು ಗುಂಡಿ ಹೊಡೆಸಿದ್ರು.
ಹಾಂ
ನಾನು ಎಲ್ಲಿ ಒಂಬೈನೂರ ಐವತ್ತು ಗುಂಡಿಗೂ ನಾನು ಹಿಂಗೆ ಎರೆಹುಳ ತೆಗೆದು ಹಾಕಿರೋದು ನೋಡಿಲ್ಲ ನೋಡಿಲ್ಲ ನೋಡಿ.
ನೋಡೇ ಇಲ್ಲ ನೋಡೇ ಇಲ್ಲ. ಇವತ್ತು ಇವತ್ತು
ಹಾಂ, ಇವತ್ತು ಗಿಡದ ಗಿಡದ ಹತ್ರನೂ ಎರೆಹುಳ ಐತಿ.
ಇಕ್ಕೆ ನೋಡ್ತಾ ಇದ್ದಾರೆ, ಗಿಡಗಳೈತೆ.
ಇಕ್ಕೆ ನೋಡಿದ್ವಿ, ಗಿಡ ಬುಡದ ಹತ್ರ ಎರೆಹುಳದ ಇಕ್ಕೆ ನೋಡ್ದೆ.
ನಿಮ್ಮ ಎರೆಹುಳ ಇಷ್ಟು ಇಷ್ಟು ಅಲ್ಲ, ಒಂದಡಿ ಒಂದೂವರೆ ಅಡಿ ತನಕನೂ ಬೆಳವಣಿಗೆ ಆಗೈತಿ.
ಹ್ಞೂ, ಒಂದೂವರೆ ಅಡಿ ಇದೆ ಉದ್ದ ಉದ್ದ ಬೆಳವಣಿಗೆ ಆಗೈತಿ. ಎರೆಹುಳು ಅನ್ನೋದೇ ಇದ್ದಿಲ್ಲ. ಈಗ ನೀವು ನೋಡ್ಬೋದು ಎರೆಹುಳು ಎಷ್ಟಿದೆ ಅಂದರೆ ಒಂದು ಒಂದೂವರೆ ಅಡಿ ಉದ್ದ ಎರೆಹುಳು ಇದಾವೆ. ಭೂಮಿನ ಅವೇ ಭೇದಿಸ್ಕೊಂಡು ಹೋಗೋಷ್ಟು ಶಕ್ತಿ ಇದೆ ಇದ್ದಾವೆ. dr soil ಬಳಸಿದ ಮೇಲೆ ನನ್ನ ನನ್ನ ಹೊಲದಲ್ಲಿ ಎರೆಹುಳು ಇಷ್ಟು ಪ್ರಮಾಣದಲ್ಲಿ ಕಾಣ್ತಿದ್ದೀನಿ ಅಂದರೆ ನನಗೆ ನಂಬಲು ಅಸಾಧ್ಯ ಆಗೈತೆ, ಅಂಥ ಎರೆಹುಳು ಕಾಣ್ತಾ ಇದ್ದೀನಿ ನಾನು.
ಕರೆಕ್ಟಾ? ಇದು ಒಂದು ವರ್ಷದಲ್ಲಿ ಬದಲಾವಣೆ ಆಗಿರೋದು.
ಹಂಡ್ರೆಡ್ ಪರ್ಸೆಂಟ್. ನಮ್ಮದು ದನ ಕರ ಗೊಬ್ಬರ ಯಾವುದು ಯೂಸ್ ಮಾಡಿಲ್ಲ ನಾವು ಈ ಭತ್ತ ಬೆಳೆಯೋಕ್ಕಷ್ಟಾಗಿ. ಏನಿಲ್ಲ, ರಾಸಾಯನಿಕ ರಾಸಾಯನಿಕ ಬಳಸಿ ಏ ಟೋಟಲಿ ಈ ನಾನು ಮುಂದೆ ಜನಕ್ಕೆ ಹೇಳೋದಾದರೂ ಅಷ್ಟೇ, ನಾನು ಸಾವಯವವಾಗಿ ಭೂಮಿನ ನಮ್ಮ ಮುಂದಿನ ಪೀಳಿಗೆಗೆ ಉಳಿಸ್ಬೇಕು ಅಂದರೆ ರೈತರು ದಯವಿಟ್ಟು ಸಾವಯವ ಪದ್ಧತಿನ ಬಳಸ್ಕೊಂಡು dr soil ಅವನ್ನು ಬಳಸ್ಕೊಂಡು ಭೂಮಿನ ಒಂದು ಸ್ವಲ್ಪ ಫಲವತ್ತತೆ ಉಳಿಸಿ ಮುಂದಿನ ಪೀಳಿಗೆಗೆ ನಾವು ಭೂಮಿನ ಬಿಟ್ಟು ಹೋಗ್ಬೇಕು ಅಂದರೆ ಬಿಟ್ಟು ಹೋಗ್ಬೇಕು ಅಂದರೆ ಮಾಡಲೇಬೇಕು ಮಾಡಲೇಬೇಕು.
ಒಟ್ಟು ಭೂಮಿ ಟೋಟಲಿ ಹಾಳು ಮಾಡಿದ್ರಿ. ಹ್ಞೂ ಹಾಂ ಹಾಂ ಹ್ಞೂ ಹಾಂ ಹ್ಞೂ ಹಾಂ ಮಕ್ಕಳ ಮರಿಗೆ ಬಿಟ್ಟು ಹೋಗ್ಬೇಕನ್ನ ಮಾಡಲೇಬೇಕು. ಇಷ್ಟು ಮಟ್ಟಕ್ಕೆ ಡೆವಲಪ್ಮೆಂಟ್ ಆಗೋಕ್ಕೆ ನೀವು ಕಾರಣಕರ್ತರು. ಆಮೇಲೆ ನೀವು ಮಾಡೋ ಅಂಥ ಏನು ಪ್ರಾಕ್ಟೀಸು ಅಂತಂದರೆ ಸಾವಯವ ತ್ಯಾಜ್ಯಗಳ ನಿರ್ವಹಣೆ, ಇದೆಲ್ಲ ನಿಮಗೇನಾಗುತ್ತೆ ಅಂದರೆ ಭೂಮಿಯ ಫಲವತ್ತತೆಗೆ, ಗಿಡಗಳ ಬೆಳವಣಿಗೆಗೆ ಇವತ್ತು ಇಷ್ಟನ್ನು ತೃಪ್ತಿಕರ ಇದೆ. ಸರ್, ನೀವು ಏನು ಸಂದೇಶ ಕೊಡ್ತೀರಿ ರೈತರು ಬಳಸರಿ ಮುಂದೆ?
ಅವತ್ತು.
ಅದೇ dr soil ಬಳಸ್ರಿ.
ಹ್ಞೂ
ನಾನು ಹೇಳ್ತಾ ಇರೋದಿದೆ, ಸಾವಯವ ಕೃಷಿಗೆ ಸಾವಯವ ಭೂಮಿ ಉಳ್ಸೋಕ್ಕೆ ಏನು dr soil ಪ್ರಾಡಕ್ಟ್ಗಳು ಏನು ಬಿಡುಗಡೆ ಮಾಡ್ತೈತಿ, ಪ್ರತಿಯೊಂದು ಬಳಸಿ ಸಮಾಧಾನ ರೀತಿಯಲ್ಲಿ ಅದು ತಾಳ್ಮೆ ಇರಬೇಕು.
ಹಾಂ ಹಾಂ ಹಾಂ
ಭೂಮಿ ಎಂಬತ್ತು ವರ್ಷದ ಹಿಂದಿನ ಭೂಮಿಗೂ ಈಗಿನ ಭೂಮಿಗೂ ವ್ಯತ್ಯಾಸ ಐತಿ.
ಹಾಂ
ಆ ಭೂಮಿ ಈಗ ಬರಬೇಕು ಅಂದರೆ ಸ್ವಲ್ಪ ತಾಳ್ಮೆ ಇರಬೇಕು. ಈ ವರ್ಷ ಬಳಸಿದೆ ಅಲೆ dr soil ಅನ್ನಬಾರ್ದು.
ಹಾಂ
ಪ್ರತಿ ಸಾರಿನೂ ಬಳಸಿ ಅದನ್ನು ಸ್ವಲ್ಪ ಅನುಭವ ಪಡಬೇಕು.
ಹ್ಞೂ
ಬರೀ ಹಾಕಿದೆ ಮನೇಲಿದ್ದೆ ಅಲ್ಲ, ಅದು ಎರೆಹುಳು ಉತ್ಪತ್ತಿ ಆತು ಏನಾಯ್ತು ಎಲ್ಲ ಪ್ರತಿಯೊಂದು ನೀವು ಭೂಮಿ ಒಳಗೆ ಅಬ್ಸರ್ವ್ ಮಾಡ್ಕ್ಯಂತ ಗಮನಿಸ್ಕ್ಯಂತ ಇದ್ದರೆ ಅದು ಕೆಲಸ ಮಾಡೈತೆ ಇಲ್ಲ ಅನ್ನೋದು ಇದು ಬರ್ತೈತಿ.
ಹಾಂ ಅಬ್ಸರ್ವ್ ಮಾಡಬೇಕು, ಗಮನಿಸ್ಬೇಕು. ಹ್ಞೂ ಹ್ಞೂ
ಕೆಲವೊಬ್ರು ಹಾಕ್ತೀರಿ, ಸುಮ್ಮ ಮನೆಗಿರ್ತೀರಿ, ಮತ್ತು ಇನ್ನೊಂದು ಇನ್ನೊಬ್ಬನು ಹೇಳ್ತಾನೆ, ಇನ್ನೊಂದು ದಿವಸ ಬಂದು ಅದನ್ನು ಕೊಡ್ತಾನೆ, ಅದನ್ನು ಹಾಕ್ತೀರಿ, ಈ ಥರ ಮಾಡ್ಕೊಂಡು ಹೋಗ್ತಿರೋ ಅದ್ರ ಬದಲಿ ಒಂದಕ್ಕೆ ನಂಬಿಕೆ ಇಟ್ಟು ಒಂದು ಕಂಪ್ನಿ ಮೇಲೆ ಒಂದು ಒಂದು ಪ್ರಾಡಕ್ಟ್ ಮೇಲೆ ನಂಬಿಕೆ ಇಟ್ಟು ಆ ನಂಬಿಕೆನೇ ಉಳ್ಸೋಕೆ ಭೂಮಿಗೆ ಹಾಕಿರ್ತೀರಿ.
ಹಾಂ ಹಾಂ
ಬೇರೆದು ಯಾರಿಗೆ ದುಡ್ಡು ಹಾಕಲ್ಲ, ಭೂಮಿಗೆ ಹಾಕಿರೋದ್ರಿಂದ ಆ ಭೂಮಿ ಏನು ಚೇಂಜಸ್ ಆಗೈತೆ ಅಂತ ನೋಡಿ ಈ ಪ್ರಾಡಕ್ಟ್ಗಳು ಅವನು ಎಲ್ಲ ಬಳಸಿ ನೀವು ಒಂದು ಸಾವಯವ ಇದಕ್ಕೆ ಒಂದು ಸಂಕಲ್ಪ ಮಾಡಿ ಭೂಮಿನ ಉಳಿಸ್ಬೇಕು ಅಂತ ನಾನು ಹೇಳ್ತೀನಿ.
ಹಾಂ ಹ್ಞೂ ಉಳಿಸ್ರಿ ಅಂತಂದು ಹೇಳ್ತಾ.
ಫಸ್ಟ್ ಮೇನ್ ಭೂಮಿ ಫಲವತ್ತತೆ ಇದ್ದರೆ ನಮಗೆ ಯಾವುದೇ ಫಸಲಾಗಲಿ ಯಾವುದೇ ಒಂದು ಬೆಳೆ ಆಗಲಿ ಚೆನ್ನಾಗಿ ಬರ್ತದೆ. ಎರೆಹುಳು ಒಂದು ಅಭಿವೃದ್ಧಿ ಇದ್ದಲ್ಲಿ ಭೂಮಿಲಿ ಭೂಮಿ ಒಂದು ಸಂತೃಪ್ತಿಯಾಗಿ ಸಂತೃಪ್ತಿಯಾಗಿ ಇರ್ತೈತಿ ಅಂತ.